ಗಳಿಸಲಿ, ಜನಪ್ರಿಯವಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಹಾರೈಸಿ, ಈ ಚಿತ್ರಕ್ಕೆ ಯಶಸ್ಸನ್ನು ಕೊಡಿ ಅಂತ ಭಗವಂತನಲ್ಲೂ ಪ್ರಾರ್ಥಿಸಿ ತಮ್ಮೆಲ್ಲರಿಗೂ ನಾನು ಶುಭ ಬಯಸ್ತೀನಿ. ಈ ತಂಡದವರೆಲ್ಲರೂ ತರುಣರಿದ್ದಾರೆ. ಸೀತೇಶ್ ಅವರು ಕೇರಳದಿಂದ ಬಂದಿದ್ದಾರೆ. ಆಮೇಲೆ ಆಮೇಲೆ ಯಾರು ಚಿತ್ರ ನೋಡಿದವರು ಅವರೇ ನಾನು I must present this film ಅಂತ ಜೋ ಬೇಬಿ ಅವರು ಅಂತ ಒಂದು ಒಂದು ಇಂಥ ಆಹ್ಲಾದಕರವಾದ ಒಂದು ವಾತಾವರಣದಲ್ಲಿ ಜನರು ಕೂಡ ನಮ್ಮ ನಮ್ಮ ಮಹಾಜನತೆ ಕನ್ನಡಿಗರು ಈ ಚಿತ್ರಕ್ಕೆ ಬೆಂಬಲ ಕೊಡಲಿ ಅಂತ ನಾನು ಹೇಳಿ ತಮ್ಮೆಲ್ಲರನ್ನು ಸಂದರ್ಶಿಸುವುದಕ್ಕೆ ಈ ಒಂದು ಅವಕಾಶ ಸಿಕ್ಕಿದ್ದಕ್ಕೆ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ನಾನು ಮುಗಿಸ್ತೇನೆ.
ನಮ್ಮ ಹಾಡು ಬಿಡುಗಡೆ.
ನಮ್ಮದು cinema first premiere show going to happen in Orion Mall fifth Monday seven o'clock. So ನಿಮ್ಮೆಲ್ಲರ ಪ್ರೆಸೆನ್ಸ್ ರಿಕ್ವೈರ್ಡ್ ಅಲ್ಲಿ. ಯಾ, ಬರಬೇಕಂತ ಕೇಳಿಕೊಳ್ತಾ ಇದ್ದೀನಿ.
ಸರ್, ಈಗ ಫಸ್ಟ್ ಸ್ಟೋರಿ ರೆಡಿ ಆದಾಗ ನೀವು ಸರ್ ಸಾಂಗ್ ನೋಡಿದಾಗ ನಿಮ್ಗೆ ಟೈಟ್ಲ್ ಹೊಳಿತು ಅಂತ ಹೇಳಿ.
ಹಾಂ ಹಾಂ ಹೌದು.
ಸೊ ಬಿಫೋರ್ ಹೆಂಗ್ ಪ್ಲಾನ್ ಆಗಿತ್ತು ಈ ಸ್ಟೋರಿ ಕ್ರಿಯೇಟ್ ಆಗಿದೆ?
ಈಗ ನಾವು ಸಿನಿಮಾ ಮಾಡುವಾಗ ಯಾವ ಟೈಟ್ಲಿಂದ ಸ್ಟಾರ್ಟ್ ಮಾಡಿಲ್ಲ. ಟೈಟಲ್ ಈ secondary actually. So cinema concept complete ಪೇಪರಲ್ಲಿ ರಿಟರ್ನ್ ಫಾರ್ಮ್ಯಾಟಲ್ಲಿ ಸ್ಕ್ರೀನ್ ಪ್ಲೇ ಆದಮೇಲೆ, ಸೊ ಆಸ್ I told, ನಾನು ಹೇಳಿದಲ್ಲ, ಇದು ಟೈಟಲ್ ಬೇರೆ ಟೈಟಲ್ ಇತ್ತು. ಸೊ ಆ್ಯಪ್ಟಾಗಿ ಟೈಟಲ್ ಸಿಗ್ತಾ ಇರಲಿಲ್ಲ. ಸೊ ಅದೇ ಅದೇ ಸೇಮ್ ಇನ್ಸಿಡೆಂಟ್ ನಾನು ಹೇಳಿದ್ದು. ಅದೇ ಟಿ ವಿಯಲ್ಲಿ ಹೋಗ್ತಾ ಇದ್ದು ಇದು ಸೈಕಲಲ್ಲಿ ಹೀಗೆ. ಸೊ ಹಾಗೆ ಕನೆಕ್ಟ್ ಆಯಿತು. Yes, this is the perfect title ಅಂತ ಹೇಳಿ.
ಈಗ ಸರ್ ಅದೇ ಅವ್ರ ಸಾಂಗ್ ನೋಡಿ ಟೈಟ್ಲ್ ಆಯ್ತು, ಸಿನಿಮಾ ಆಯ್ತು.
ಹ್ಮ್.
ಸರ್ರೇ ಬಂದು ಲಾಂಚ್ ಮಾಡಿದ್ರು.
ಹ್ಮ್.
ಮತ್ತೆ ಅವರು ಕೂಡ ಒಂದು ಹೇಳಿದ್ರು ಮಾತು, ನನ್ನ ಟೈಟ್ಲಲ್ಲಿ ನಾನೇ ಇಲ್ವಲ್ಲ ಅನ್ನೋ ಅಂತ ರೀತಿಯಲ್ಲಿ ಹೇಳಿದಾಗ ಅದನ್ನೆಲ್ಲ ಹೆಂಗ್ ರಿಸೀವ್ ಮಾಡ್ಕೊಂತ ತಂಡ?
ಹ್ಮ್.
ಅಲ್ಲ, ಈ ಚಿತ್ರದಲ್ಲಿ ಮಿಸ್ ಆಗಿದ್ರು ಇನ್ನೂ ಕಾಲ ಮಿಂಚಿಲ್ಲ ಅಂತ ನಾನು. ಈ ಚಿತ್ರ ಯಶಸ್ಸಾದರೆ ಖಂಡಿತವಾಗಿಯೂ ನರೇಶ್ ಅವರು ಇನ್ನೊಂದು ಚಿತ್ರ ಮಾಡ್ತಾರೆ. ಅದರಲ್ಲಿ ನಿಮ್ಮೆಲ್ಲರಾದರೂ.
ಸರ್, ಇದೇ ಸಿನಿಮಾದಲ್ಲಿ ಒಂದು ಡೈಲಾಗ್ ಇದೆ ಡೈಲಾಗ್ ಇದೆ ನಾವು Ananth Nag ಅವರ ಟ್ರೈ ಮಾಡಿದ್ದು, ಬಟ್ ಅವರು ಸಿಕ್ ಸಿಕ್ಕಿದಿಲ್ಲ ಸಿಕ್ಕಲಿಲ್ಲ. ಸೊ ನಾನು ಇವರೇ ಹಿಡ್ಕೊಂಡು ಆ, ಮಾಡಿದ್ದು ಅಂತ ಹೇಳಿ ಒಂದು ಡೈಲಾಗ್ ಇದೆ ಅದರಲ್ಲಿ. ಆ ಟೈಮಲ್ಲಿ ನಮಗೆ Ananth Nag ರೀಚಬಲ್ ಇಲ್ಲ. ಸೊ ಆ ಡೈಲಾಗ್ ಹಾಕಿ ಮಾಡಿದ ಒಂದು ಡೈಲಾಗ್ ಇದೆ. ಆ ಸಿನಿಮಾ ನೋಡಿದ್ರೆ ನಿಮಗೆ ಕನೆಕ್ಟ್ ಆಗ್ತದೆ what I am trying to tell.
ಸಾಂಗ್ ಇದೆ ಅಲ್ಲ, ಈ Idu Entha Lokavayya ಸಾಂಗ್ ರೈಟ್ಸ್ ಇವರು ತಕೊಂಡು, ಪ್ರೊಡ್ಯೂಸರ್ ತಕೊಂಡು ಅದು ಆ- ಆ ಸಾಂಗ್ ನಮ್ಮ ಸಿನಿಮೆಯಲ್ಲಿ ಸ್ಟಾರ್ಟಿಂಗ್ ಟೈಟಲ್ ಅಲ್ಲೇ ಹೋಗ್ತಾ ಇರುತ್ತೆ.
ನೀವು ಮೂಲತಃ ಅಂದ್ರೆ ಅದೇ ಕೇರಳ ಅಂತ ಹೇಳಿದ್ರಲ್ಲ, ಈಗ ಸದ್ಯಕ್ಕೆ ಅಲ್ಲಿನ ಪರಿಸ್ಥಿತಿ ಆ, ಬಗ್ಗೆ ಏನ್ ಹೇಳ್ಬೋದು ನೀವು?
ಹ್ಮ್ ಅಯ್ಯೋ, ಇದು ಔಟ್ ಆಫ್ ಟಾಪಿಕ್ ಆದ.
ಅಲ್ಲ, ಆಯ್ತು, ಬಟ್ ಆದ್ರೂ ಅಂದ್ರೆ
Yeah yeah but I am staying in, ನಾನು ಸೆಟಲ್ಡ್ ಇನ್ ಮ್ಯಾಂಗ್ಳೂರ್ ಮ್ಯಾಂಗ್ಳೂರ್ ನನಗೆ ನ್ಯೂಸ್ ಸಿಗ್ತಾ ಇದೆ. Actually it's very tragic event.
ಹೋಗಿದ್ದೀನಿ, ಬಟ್ ನನ್ನ
ಓಕೆ, ಆಗಸ್ಟ್ ಒಂಬತ್ತನೇ ತಾರೀಕು Idu Entha Lokavayya ಚಿತ್ರ ನಮ್ಮೆಲ್ಲ ಕನ್ನಡಿಗರ ಮುಂದೆ ಬರ್ತಾ ಇದೆ. ಆ, ಯಾವ ರೀತಿಯಾಗಿ ನಾವು ಸರ್ಕಾರ
ಜನ ಬರ್ತಾ ಇಲ್ಲ ಥಿಯೇಟರ್ಗೆ, ಥಿಯೇಟರ್ಗಳ ಸಮಸ್ಯೆ ಇದೆ ಈ
ನಾನು ನಾಟಕ ರಂಗದಿಂದ ಬಂದವನು. ಸುಮಾರು ಐ ಐದು ವರ್ಷಗಳ ಕಾಲ ಮುಂಬೈನಲ್ಲೇ ನನ್ನ ಥಿಯೇಟರ್ ಆ್ಯಕ್ಟಿವಿಟಿ ಇತ್ತು. ಕೊಂಕಣಿ, ಕನ್ನಡ, ಹಿಂದಿ ಮತ್ತು ಮರಾಠಿ. ಮರಾಠಿಯಲ್ಲಿ ಹೆಚ್ಚು ಕೆಲಸ ಮಾಡಲಿಲ್ಲ, ಬಟ್ ಆದರೆ ಕನ್ನಡದಲ್ಲಿ ಅಲ್ಲಿ ಕನ್ನಡ ಕಲಾ ಕೇಂದ್ರ ಅಂತ ಇದೆ. They would host annual drama festivals ಎಲ್ಲ. ಹಾಗೆ ಬಂದವನು. ಆವಾಗ ಲೇಖಕನ ಪಾತ್ರ ತುಂಬ ದೊಡ್ಡದಿರ್ತಿತ್ತು. ಆಮೇಲೆ ನಿರ್ದೇಶಕರು ಅವ್ರ ಜೊತೆ ಚರ್ಚೆ ಮಾಡಿ ಅವರು ಅವರ ಸ್ಫೂರ್ತಿಯಿಂದ ಒಂದು ರಚನೆ ಮಾಡಿರ್ತಾರೆ ನಾಟಕ. ಅದನ್ನು ಆ ರೀತಿ ಪ್ರೆಸೆಂಟ್ ಮಾಡುವಾಗ, ನಾವು ರಿಹರ್ಸಲ್ಸ್ ಮಾಡುವಾಗಲೂ ಕೂಡ ನನಗೆ ನಾನು ರಿಹರ್ಸ್ ಮಾಡಿದ ಸುಮಾರು ಇಪ್ಪತ್ತೈದು ನಾಟಕಗಳಲ್ಲಿ ಆ ರೈಟ್ರು ಕೂಡ ಬಂದು ರಿಹರ್ಸಲ್ಗೆ ಬರೋರು. ಎಷ್ಟು ಮಟ್ಟಿಗೆ ಅಂದರೆ, ನಾವು ನಟರು ನಟಿಯರು ಏನು ಮಾಡ್ತೀವಿ, ಸಾಮಾನ್ಯವಾಗಿ ಬಾಯ್ಪಾಠ ಮಾಡಿ ಮಾತಾಡ್ತೀವಿ. ಆದರೆ ಕೆಲವು ಸಲ ಎಲ್ಲೋ ಒಂದು ಪದ ಆ ಕಡೆ ಈ ಕಡೆ ಆಗಿ ನಾವು ಸೇರಿಸ್ಬಿಡ್ತೀವಿ ನಮ್ಮ ಅದನ್ನು ಅವರು ಅಬ್ಜೆಕ್ಟ್ ಮಾಡೋರು. ಬಹಳ ಕಷ್ಟಪಟ್ಟು ಬಹಳ ಅರ್ಥಪೂರ್ಣವಾಗಿ ಯೋಚನೆ ಮಾಡಿ ನಾನು ಅದನ್ನು ಬರೆದಿದ್ದೀನಿ, ದಯವಿಟ್ಟು ಬೇರೆ ಪದಗಳನ್ನು ಉಪಯೋಗಿಸಬೇಡಿ, ಅಲ್ಲಿ ಏನು ಬರೆದಿದೆ ಅದನ್ನು ಹೇಳಿ. ಆ ರೀತಿ ಒಂದು ಕಂ ಬದ್ಧತೆ ಇರ್ತಿತ್ತು ಸ್ಕ್ರಿಪ್ಟ್ ಅನ್ನೋದು. ಯಾಕಂದ್ರೆ ಅವರು ಕೂತು ಯೋಚನೆ ಮಾಡಿ ಚರ್ಚೆ ಮಾಡಿ ಅದು ಬರೆದಿರುವಂಥ ಒಂದು ನಾಟಕ ಅಷ್ಟೆ. ಅದನ್ನೇ ಈಗ ಸಿನಿಮಾ ರಂಗದಲ್ಲಿ ಬಂದಾಗ ಅದು ಏನು ಡ್ರಾಮಾ ಅಂತಿತ್ತು, ಸ್ಕ್ರೀನ್ ಸ್ಕ್ರೀನ್ ಅಂತ ಬಂತು ಅಷ್ಟೆ. ಸ್ಕ್ರೀನ್ ಪ್ಲೇ ಅಂತ ನಾವು ಪ್ಲೇ ಅಂದರೆ ನಾಟಕ, ಸ್ಕ್ರೀನ್ ಪ್ಲೇ ಅಂತ. ಅದೇ ರೀತಿ ಸಿನಿಮಾ ರಂಗದಲ್ಲೂ ಆ ಕಾಲದಲ್ಲಿ ಇರುವವರೆಲ್ಲರೂ first thing is the script. Script ಮೇಲೆ ಚರ್ಚೆ ಮಾಡಿ ಆಮೇಲೆ ಕಾಸ್ಟ್ ಯಾರನ್ನು ಹಾಕಬೇಕು ಅದೆಲ್ಲ ಚರ್ಚೆಯಾಗಿ ನಿರ್ಮಾಪಕರು, ಆಮೇಲೆ ನಿರ್ದೇಶಕರು, ರೈಟ್ರ್, ಅಬವ್ ಆಲ್ ರೈಟರ್, ಆಮೇಲೆ ಮ್ಯೂಸಿಕ್ ಡೈರೆಕ್ಟರನ್ನು ಕರೆಸಿ ಅವ್ರ ಜೊತೆ ಎಲ್ಲ ಚರ್ಚೆ ಮಾಡಿ ಹೇಗೆ, ಯಾಕಂದರೆ ನಮ್ಮ ಹಿನ್ನೆಲೆಯಲ್ಲಿ ವಿಶೇಷವಾದ ಭಾರತದ ದೇಶದ ಹಿನ್ನೆಲೆಯಲ್ಲಿ ಸಂಗೀತಕ್ಕೆ ಬಹಳ ಪ್ರಾಧಾನ್ಯತೆ ಇದೆ. ಸೊ ಸಂಗೀತ ಇದ್ದರೆ ಜನರಿಗೂ ಒಂಥರ ಕೆಲವು ಕಡೆ ಒಂದು ಬರೀ ಹ್ಯಾಪಿ ಸಾಂಗ್ಸ್ ಅಂತಲ್ಲ, ಕೆಲವರು ದುಃಖದ ಸನ್ನಿವೇಶಗಳು ಅಥವಾ ಬೇರೆ ಸನ್ನಿವೇಶಗಳಿಗೂ ಅವಕಾಶ ಕೊಟ್ಟು ಒಂದು ನಾಲ್ಕೈದು ಹಾಡುಗಳು ಇರಲೇಬೇಕು ಅನ್ನೋದೊಂಥರ ರೂಲ್ ಇತ್ತು ಎಲ್ಲ ಕಡೆ ಜನ ಜನರಲಿ ಆಗಿತ್ತು. ಅದ್ರ ನಂತರ ಕೆಲವು ಕಡೆ ಬ್ಯಾಕ್ಗ್ರೌಂಡ್ ಸಾಂಗು ಆ ಥರ ಎಲ್ಲ ಬಂತು. ಒಟ್ಟಿನಲ್ಲಿ ಇವೆಲ್ಲ ಅಂದರೆ paper work as such, casting as such, everything was centered around the writer, the director, the music director, the producer, ಎಲ್ಲರೂ ಇನ್ವಾಲ್ವ್ ಆಗಿ ಮಾಡ್ಬಿಡ್ತೀವಿ. ಅದು ಕ್ರಮೇಣ ಬರ್ಬರ್ತಾ ಬರ್ಬರ್ತಾ ಅಲ್ಲಿಯ ಇಂಡಸ್ಟ್ರಿನ ಕಾಪಿ ಮಾಡಿ ಇಲ್ಲಿ ಮಾಡೋದು, ಇಲ್ಲಿಂದ ಕಾಪಿ ಮಾಡಿ ಇನ್ನೊಬ್ರು ಮಾಡೋದು, ಈ ರೀತಿ ಭಾಳ ಸಿಂಪ್ಲಿಫಿಕೇಷನ್ ಆಗೋಯ್ತು. ಯಾವ ಈ ಕ್ರಿಯೇಟಿವ್ ಜನ ಇದ್ದಾರೆ, ಈ ರೈಟರು, ಡೈರೆಕ್ಟ್ರು, ಆಮೇಲೆ ಡಿಸ್ಕಷನ್ಸಿಗೆ ಸಂಭಾಷಣಾಕಾರರು, ಆಮೇಲೆ ಕವಿಗಳು, ಸಾಹಿತಿಗಳು, ಅವರೆಲ್ಲರ ಕಾಂಟ್ರಿಬ್ಯೂಷನಲ್ಲಿ ಒಂದು ಒಂದು ಕೃತಿ ನಿರ್ಮಾಣ ಆದ ಆಮೇಲೆ ಸಿನಿಮಾ. ಆ ರೀತಿ ಕೆಲಸ ಈಗ ಯಾರು ಮಾಡೋದೇ ಇಲ್ಲ. ಆಮೇಲೆ ಎಲ್ಲ ಪಾತ್ರಗಳಿಗೂ ಅಂದರೆ it should be balance ಇರಬೇಕು, it should be balance. ಒಂದು ಸ್ಕ್ರೀನ್ ಪ್ಲೇ ಆಗಲಿ, ನಾಟಕ ಆಗಲಿ, ಬ್ಯಾಲೆನ್ಸ್ ಇರಬೇಕು. ಒಂದೇ ಕಡೆ ಅದು it should not be ಒಂದು ಒಂದು ದೋಣಿಗಳಲ್ಲಿ ಕೂಡ ಒಂದು ಕಡೆನೇ ಹೆವಿ ಆದರೆ ಅದು ಮುಳುಗ್ತದೆ. ಹಾಗಾಗಿ ಎಲ್ಲ ಬ್ಯಾಲೆನ್ಸ್ ಮಾಡಿ ಅದನ್ನು ತೇಲಿಸಿ ತಗೊಂಡೋಗ್ಬೇಕು. ಆ ರೀತಿ ಎಲ್ಲ ರೀತಿಯ ಆದಷ್ಟು ಇವು ನವರಸಗಳು ಅಂತೀವಿ, ಆ ರಸಗಳಲ್ಲಿ ಎಷ್ಟೆಷ್ಟು ಸಾಧ್ಯವೋ ಎಲ್ಲ ರಸಗಳನ್ನು ತಂದು ಅವೆಲ್ಲ ಯಾವ ಡೆಫಿನಿಷನಿಗೂ ಇಲ್ಲ, ಯಾವ ಯಾರು ಮನಸ್ವಿ ಎಲ್ಲ ಜನರು ಯಾರೋ ಒಂದು ಸೆಕ್ಷನ್ಗೆ ಅಥವಾ ಹೀರೋಗೋ ಹೀರೋಯಿನ್ಗೋ ಅಥವಾ ಈ ಈ ರೀತಿಯೇ centric centric centric, hero centric, heroine centric, mostly hero centric, rest of the cast, rest of the ಸೀನ್ಸಿಗೆ ಆ ಬಲವೇ ಇರೋದಿಲ್ಲ. ಆ ರೀತಿ ನಿಶಕ್ತಿ ಆಗ್ತಾ ಆಗ್ತಾ ಜನಕ್ಕೆ ನೋಡಿದ್ದೇ ನೋಡಿದ್ದ, ಹಾಡಿದ್ದ ಹಾಡು ಕಿಸ್ಬಾಯಿ ದಾಸ ಅಂದಾಗಿದೆ. ಇದೇ ಇದು ಆ ಈ ಫಿಲ್ಮು ಮತ್ತು ಆ ಫಿಲ್ಮಲ್ಲಿ what is the distinction ಅಂತಲೇ ಮಾಯವಾಗೋದು. ಈಗ ಸಿನಿಮಾಗೆ ಬರುವ ಪ್ರೇಕ್ಷಕರು ಮನರಂಜನೆ ಬರ್ತಾರೆ. ಅದರಲ್ಲಿ ಅಂಥದ್ರಲ್ಲಿ ನಾವು ಕಲಾತ್ಮಕ ಚಿತ್ರದಿಂದ ನನ್ನಂಥವನು ಬಂದಾಗಲೂ ಕೂಡ ನೀವು ಇಷ್ಟೇ ಎಲ್ಲ ಅನೇಕರು ಹೇಳ್ತಿದ್ವಿ, ಇವು ನಾವು ನಮಗೇನೋ ಮನರಂಜನೆಗೆ ಅಂತ ಬಂದರೆ ನೀವು ಎಲ್ಲ ಏನು ಸ್ವಾಮಿ ಎಲ್ಲ ಗೋಳು ಇದು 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 ಪಾಲಿಟಿಕ್ಸು ಇದು ಅದು ಮೆಕ್ಕಿಸ್ ಎಲ್ಲಿ ಯಾಕೆ ಬಂದ್ವಿ ಅಂತ ಒಂದೊಂದು ಸಲ ಆಗ್ತದೆ ಅಂತ ಅಂದ್ಬಿಟ್ಟು. ಸೊ ಮನೋರಂಜನೆ ಅಂದರೆ ಈಗ ಒಂದೊಂದು ಹತ್ತು ರೂಪಾಯಿ ಕೊಟ್ಟರು ಇವತ್ತಿಗೂ ಒಂದು ಕೌಂಟ್ರಲ್ಲಿ ಒಂದು ಬಿಸ್ಕೆಟ್ ಪ್ಯಾಕೆಟ್ ಸಿಗ್ಬೋದು. ಇಲ್ಲಿ ನೂರು ರೂಪಾಯಿ ಇನ್ನೂರು ರೂಪಾಯಿ ಬೆಲೆ ಇರ್ತಿದ್ದಕ್ಕೆ ಅಲ್ಲಿ ಕೂತು ಒಂದು ಎರಡು ಗಂಟೆ ಮೂರು ಗಂಟೆ ನಮಗೆ ಎರಡೆರಡು ಇಂಟರ್ವಲ್ ಇರ್ತಿದ್ವು. ಒಂದು ನಮ್ಮ ನಾಟಕ ರಂಗದಲ್ಲಂತೂ ಎರಡು ಇಂಟರ್ವಲ್ ಇರೋದು, ತ್ರೀ ಆ್ಯಕ್ಟ್ಸ್ ಪ್ಲೇ ಅಂತ. ಅದು ಅಲ್ಲೂ ಕೂಡ ತಿಳಿ ಆಯಿತು, two one interval two acts ಅಂತ.
ಅದೇ ರೀತಿ ಸಿನಿಮಾ ಅವಮಾನ ಮಾಡಿ ಯಾಕೆ ನೀವು ಈ ರೀತಿ ವರ್ತಿಸ್ತೀರಿ? ನಾವೇನೋ ಒಂದು ನಮ್ಮ ಭಾರತದಲ್ಲಿ ಎಲ್ಲ ಕಡೆ ಹೋದರೂ ಒಂದು ಫುಲ್ ಮೀಲ್ಸ್ ಅಂತ ಎಲ್ಲ ಕಡೆ ಸಿಗ್ತಿತ್ತು ಸಿಗ್ತಿತ್ತು ಆದರೆ ಈಗಲೂ ಅದು ಕಮ್ಮಿ ಆಗಿದೆ ಎಲ್ಲ ಕಡೆ. ಅದು ಅಂಥದ್ರಲ್ಲಿ ನಾವು ಎಲ್ರಿಗೂ ಪ್ರಿಯವಾಗುವಂಥದ್ದು ಒಂದು ಎಂಟು ಹತ್ತು ಐಟಮ್ಸ್ ಇಟ್ಟು ಅದನ್ನು ಎಲ್ರಿಗೂ ಸೆನ್ಸರು ಅದು ಇದು ಅಂಡರ್ those restrictions ಕೂಡ ಏನೋ ಒಂದು ಜನರಿಗೆ, ಕೆಲವರಿಗೆ ಏನು ಕೆಲವರಿಗೆ ಏನು ಅಂತ ಎಲ್ಲರ ಒಂದು ಅಪೇಕ್ಷೆ ಏನು ಅನ್ನೋದನ್ನು ನೋಡಿ ನಾವು ಮಾಡ್ತಿದ್ವಿ. ಹಾಗಾಗಿ ನಮ್ಮ ನಾವು ಆ ರೀತಿ ಚಲನಚಿತ್ರರಂಗ ನಡ್ಸ್ಕೊಂಡು ಬಂದ್ವಿ. ಈಗ ನೀವು ಈ ರೀತಿ ಮಾಡ್ತಾ ಇದ್ದೀರಿ, ಆ್ಯಕ್ಷನ್ನು ಮಾ ವಯಲೆನ್ಸು ಇದು ಎಲ್ಲ ಓಕೆ, ಜನ ಎಲ್ಲಿ ಎಲ್ಲಿವರೆಗೆ ತಗೋತಾರೆ ನಾವು ನೋಡ್ತೀವಿ. ಹಾಗೆ ಅವರು ಆ ಅಂದಿದ್ದು ಇವರು, ಸೊ ಅದೇ ಆಗಿದೆ. ಈಗ ಈಗ ಬ್ಯಾಲೆನ್ಸ್ ಇರೋದಿಲ್ಲ. ಯಾವುದೋ ಒಂದು ಪಾತ್ರಕ್ಕೆ ಮಹತ್ವ ಕೊಡೋದು ನೀವು ಕೊಡಿ, ಆತನಿಗೆ ಫ್ಯಾನ್ ಫಾಲೋವಿಂಗ್ ಇರ್ಬೋದು ಇರ್ಬೋದು, ಬಟ್ ಒಂದು ಸ್ಟೋರಿ ಅಂತ ಆತನ ಸುತ್ತ ಮಾಡ್ತಾ ಹೋದರೆ ಇದೇ ರೀತಿ ಎಲ್ಲರೂ ಮಾಡಿದರೆ ಈ ರೀತಿ ಸ್ಥಿತಿ it's because other departments are all ignored. ಎಲ್ಲ ಕ್ಯಾರೆಕ್ಟರ್ಗಳಿಗೂ ಪ್ರಾಮುಖ್ಯತೆ ಇರಬೇಕು. ಈ ಇಷ್ಟೊಂದು ಸಣ್ಣ ಸಣ್ಣ ಪಾತ್ರಗಳನ್ನು ಕೂಡ ಆಗಿನ ಕಾಲದ ಎಂತೆಂಥ ಒಂದು ಸಣ್ಣ.